We are going to, ಎಲ್ಲಿ ಹೋಗ್ತಾ ಇದೀವಿ? ಕಡಲೆಕಾಯಿ ಪರ್ಸೆ. ನಾನು ಲಾಸ್ಟ್ ಹೋಗಿದ್ದು ಪ್ರೆಗ್ನೆಂಟ್ ಇರುವಾಗ. ಅವಾಗ ಇನ್ನೂ ಸೋಷಿಯಲ್ ಮೀಡಿಯಾಲೆಲ್ಲೂ ಅಥವಾ ಯಾರಿಗೂ ಅನೌನ್ಸ್ ಮಾಡಿರ್ಲಿಲ್ಲ. ಚೆನ್ನಾಗಿ ಹೋಗಿ ಹುಣಸೆ ಹಣ್ಣೆಲ್ಲ ಬರುತ್ತಲ್ಲ ಅದು, ಆಮೇಲೆ ಮಾವಿನಕಾಯಿ ಎಲ್ಲ ತಿನ್ಕೊಂಡ್ ಬಂದಿದ್ದೆ. ಬೈ the way, ಇದು ಮೊನ್ನೆ ಮೈಸೂರಿಗೆ ಹೋಗ್ಬೇಕಾಗಿತ್ತು. ಸಡನ್ ಆಗಿ ಏನೋ ಪ್ಲಾನ್ ಮಾಡಿದ್ವಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ. ಅದಕ್ಕೆ ಪಟ್ ಅಂತ 30 minutes instant, God bless you, instant delivery ಆಗುತ್ತಲ್ಲ, ಡೆಲಿವರ್ ಆಗುತ್ತಲ್ಲ ಮಿಂತ್ರಲ್ಲಿ, ಅವಾಗ ಮೂರು ಬಟ್ಟೆ ಆರ್ಡರ್ ಮಾಡಿದೆ. ಎಷ್ಟು ಫಾಸ್ಟ್ ಆಗಿ ಪ್ಲಾನ್ ಮಾಡಿದ್ವು ಅಷ್ಟೇ ಫಾಸ್ಟ್ ಆಗಿ ಪ್ಲಾನ್ ಕ್ಯಾನ್ಸಲ್ ಆಗೋಯ್ತು. ಸೊ ಓಪನ್ನೇ ಮಾಡಿರ್ಲಿಲ್ಲ. ಇದೊಂದು ಕಾರ್ಡ್ ಸೆಟ್ ಕುರ್ತಾದು, ಆಮೇಲೆ ಇದೆರಡು ಕುರ್ತಾ ಟಾಪ್ಸ್ ಡಿಫ್ರೆಂಟ್ ಆಗಿದೆ. ಯಾವ್ದು ಹಾಕೊಂಡ್ಲಿ ಇವತ್ತು? ನಾಳೆ ಹೊರಗಡೆ ಹೋಗ್ತಾ ಇದೀನಿ, ಸೊ ನಾಳೆಗೆ ಒಂದು ಬೇಕು. ಇದು ಕುರ್ತಾ ಬೇಡ, ಇದು ಎರಡರಲ್ಲಿ ಒಂದು ಹಾಕೊಳ್ಳೋಣ ಅಂತ ಅನಿಸ್ತಾ ಇದೆ ನನಗೆ. Which one, which one, which one? Anyways, black pant ಇದೆ, so I think I go with this one. Black pant match ಆಗುತ್ತೆ. ಆ್ಯಂಡ್ ಚೋಟಿಗೂ ಡ್ರೆಸ್ ಹಾಕ್ಬೇಕು ಅಲ್ವಾ? ಚೋಟಿ, ಚೋಟಿ, ಬರ್ತೀಯ ನೀನು? ಬರ್ರೋಗೋಣ. ನಮ್ಮ ಪಾಪುಗೆ ಪೀಪಿ ಬೇಕಂತೆ. ಅದು ಒಂದು ವಾರದಿಂದ P P P P P P P P P P. ಇಲ್ಲ, ಮನೆ ಹತ್ರ ಹಸು ಇಟ್ಕೊಂಡ್ ಬಂದ್ ಮಾಡ್ತಾರಲ್ಲ ಅವ್ರು, ನೋಡಿ ನೋಡಿ ಪಿ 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 ಅಂತಾನೆ ಇದೆ. ನಾನು ಅಂದ್ರೂ ಆನ್ಲೈನ್ ಅಲ್ಲಿ ಹುಡುಕಿದೆ, ಬ್ಲಿಂಕಿಟ್ ಅಲ್ಲೆಲ್ಲ ಎಲ್ಲೂ ಆ ತರ ಉದ್ದದ ಪ್ಲಾಸ್ಟಿಕ್ ಪಿಪಿ ಬರುತ್ತಲ್ಲ, ಆ ತರದ್ ಸಿಗ್ತಾ ಇಲ್ಲ. ಸೊ ನಂಗೆ ಗೊತ್ತು ಕಡ್ಲೆಕಾಯಿ ಪರ್ಸೆಲ್ ಸಿಗುತ್ತೆ ಅಂತ. ಆಲ್ರೆಡಿ ಆಂಟಿ ಅವ್ರ ಫ್ರೆಂಡ್ಸ್ ಎಲ್ಲ ಹೋಗಿದ್ದಾರೆ. ಇವಾಗ ನಾವ್ ಹೋಗೋದು. ಅವ್ರು ಹೇಳಿದ್ರು ತುಂಬಾ ಏನ್ ರಶ್ ಇಲ್ಲ, ಬನ್ನಿ ಅಂತ. ಸೊ ಇವಾಗ ಪಟ್ ಅಂತ ಹೊಡೋಗೋದು. ಯಾಕೋ ತುಂಬಾ ದೊಗಳ ಇದೆಯಲ್ಲ. ಎಸ್ಸು, I think ಇದನ್ನೇನೋ ಟೈಟ್ ಮಾಡೋದಿದೆ. Let me figure it out. ನೋಡೋಣ, ಇದು ಹಾಕೊಂಡ್ ಬರ್ತೀನಿ. ಹಾಗೆ ಪುಟ್ಟಿಗೂ ಡ್ರೆಸ್ ಹಾಕ್ತೀನಿ. ಓಕೆ, ಇದು ಒಳ್ಳೆ ನೈಟಿ ಇದ್ದಂಗಿದೆ, ಹೆಂಗ್ ಹಾಕೊಳ್ಳೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅವು ತುಂಬಾ ಎಳೆದ್ಬಿಟ್ಟೆ ಅನ್ಸುತ್ತೆ. ಎಷ್ಟೊಂದು ಎಳೆಯೋದು ಬೇಡ.
ಸಾಕಾ?
ಇದನ್ನ ಹೆಂಗ್ ಟೈ ಮಾಡೋದು? ಚೆನ್ನಾಗ್ ಕಾಣಿಸ್ತಾ ಇದೆ, ಚೆನ್ನಾಗಿಲ್ವಾ? ಅಮ್ಮ ಅಮ್ಮ, ರಿಟರ್ನ್ ರಿಟರ್ನ್. ಫೈನಲಿ ಇದಾಕೊಂಡೆ ಜೀನ್ಸ್ ಪ್ಯಾಂಟಿಗೆ ಈ ಕುರ್ತಾ ಟಾಪ್. ಇದೊಂಥರ ಸಿಂಪಲ್ ಆಗಿದೆ. ಕಡಲೆಕಾಯಿ ಪರ್ಸೆಗೆ ಇದು ಸಾಕು. ಇವಾಗ ಒಂಚೂರು ಲಿಪ್ಸ್ಟಿಕ್ ಹಾಕೊಂಡು ತಲೆ ಬಾಚ್ಕೊಂಡು ಹೋಗೋಣ.
2-3 ಐಟಮ್ ತಗೋ ಅಷ್ಟೇ.
ಪಿಚಕ್ ಪಿಚಕ್ ಮಾಡು, ಪುಚ್ಚಿ ಕೊಡು ಅದನ್ನ, ಅದಕ್ಕೆ ಪುಚ್ಚಿ ಕೊಡು.
ಒಂದು ಟೈಮಲ್ಲಿ ಯಾರ ಮಾತು ಕೇಳ್ತಾ ಇರಲಿಲ್ಲ.
ಕಣ್ಮುಚ್ಕೋ, ಕಣ್ಮುಚ್ಕೋ, ನಿನ್ನ ಡ್ಯಾಡ ಮಸಾಜ್ ಮಾಡುತ್ತೆ. ಮೆಡಿಟೇಟ್ ಮಾಡು. ನೋಡ್ದ, ನಾನು ಪ್ರೆಗ್ನೆಂಟ್ ಇರುವಾಗ ಇವಳೆ ಹಂಗಾರೆ ಕಾಲ್ ಮಸಾಜ್, ಕಾಲ್ ಮಸಾಜ್. ಅದಕ್ಕೆ ನಾನು ನಿನ್ನ ಅಷ್ಟು ಕೇಳ್ತಾ ಇದ್ದಿದ್ದು ಮಸಾಜ್ ಮಾಡು ಅಂತ, ಅಲ್ವಾ ಚಿಂಚು? ಚಿಂಚು, ನೀನೇ ಅಲ್ವಾ ಕೇಳ್ತಾ ಇದ್ದಿದ್ದು ಹೊಟ್ಟೆಲಿರುವಾಗ ಇದು ಇದು ಅದು ಅದು ಅಂತ? ಇದು ಇದು ನಿನ್ ಕಾಲು ನೋವ್ತಾಯ್ತವ ಹೊಟ್ಟೆಲಿರುವಾಗ?
ಆದರೆ
ಡ್ಯಾಡ ಮಾಡಿದ್ದ. ಅಯ್ಯೋ ಪಾಪ.
ಹೆಂಗಿದ್ದವ್ರು ಹೆಂಗೆ ಹೆಂಗೆ ಹೋಗ್ಬಿಡ್ತೀವಿ.
ಏಯ್ ಶು ಅನು, ಶ್, ಸುಮ್ಮನೆ ಮಾಡು, ಮಸಾಜ್ ಮಾಡಿ ಅನು.
ಏನಮ್ಮ ಬೆನ್ನು ತಿರ್ಕೊ ಮಡಗಿನ ಬೆನ್ನಿಗೆ ಕಾಲಿಂಗೆ.
ಕಣ್ಮುಚ್ಕೋ. ಓ ಮನು, ಚಿಂಚು ಚಿಂಚು, ಓಂ ಅಂತ ರಿಲ್ಯಾಕ್ಸ್ ಮಾಡು. ಮತ್ತೆ ಓಂ ಓಂ.
ಕುಟ್ಟದಲ್ಲ ಡುಮ್ಮ, ಅದು ಬುಕ್ಕಲ್ಲ ಅದು. ಮೂಗಿಗೆ ಹಾಕೊಳ್ಳೋದು.
ಬರೀ ಗ್ರಂಥ ಅಂತ ಬರೀ. ಹೆಂಗೆ ಬರೆಯೋದು ಗ್ರಂಥ? ಗ್ರಂಥ ಅಂತ ಬರೀ. ವಾವ್, ಹೆಂಗವ ಹಿಂಗೆಲ್ಲ ಮಾಡ್ತೀಯ ನೀನು? ಉಯ್, ಉಯ್. ಅಮ್ಮ, ಹೆಂಗವ ನೀನು ಸ್ಪ್ಲಿಟ್ ಎಲ್ಲ ಮಾಡ್ತಾ ಇದೀಯ ಇವಾಗಲೇ? ಮತ್ತೆ ಮಾಡೋಗ, ಹಿಂದೆ ಹೋಗಿ, ಹಿಂದೆ ಹೋಗು. ಇಲ್ಲಿ ಬಾ. ಮಾಡು. ಹಾಂ, ಮಾಡಿ. ಇನ್ನೂ ಸ್ಪ್ಲಿಟ್ ಆಗ್ಲ. ಕಾನ್ ಕಾನ್ ಕಾನ್. ಆಯ್ ಗುಂಡ, ಏನಲ್ಲ ನೀನು? ಜಿಮ್ನಾಸ್ಟಿಕ್ ಸೇರ್ಸ್ಲಾ? ಜಿಮ್ನಾಸ್ಟಿಕ್ಕು ಕಳ್ಳಿ ಇಲ್ಲಿ ಬಂದು ಬಂದು ತಿಂತಾ ಇದೆಯಾ ಕದ್ಕೊಂಡು. ಇದದು ಏನದು? ತುಳಸಿ, ತುಳಸಿ. ಇಂಚು ಹಾಡಾಡವ ಒಂದು. ಅಯ್ಯೋ, ಎಷ್ಟು ಚೆನ್ನಾಗಿ ಆಡ್ತೀಯ. ಯಾರದು? ನಾನು ಡ್ಯಾಡ ಕೇಳ್ತಾ ಇದ್ದೆ, ಯಾರದು?
ಏನಮ್ಮ?
ಆ ಫೋಟೋಲಿರೋದು ಯಾರಂತೆ?
ಚಿಂಚು.
ಇಲ್ಲ, ನಾನು ಅಪಿತ. ಯಾರು? ನೀನಾ? ನಾನಿ. ಇಲ್ಲೇ ಹಾಕು ಬಾ, ಕೂಕು ತಿನ್ನುತ್ತೆ. ಇಲ್ಲೇ ಹಾಕು ಬಾ, ಚಲ್ಬೇಡ ಎಲ್ಲ.
ಅದ್ರೊಳಗೆ ಹಾಕ್ಬಾರ್ದು, ಕೂಕು ತಿನ್ನಲ್ಲ ಅಲ್ಲಿ.
ಹೋಗ್ ಬೇಬಿ, ಎಣ್ಣೆ ಹೋಗಿಲ್ಲ, ನಾಳೆ ಇನ್ನೊಂಚೂರು ಸ್ನಾನ ಮಾಡಿಸ್ಬೇಕು.
ಎರಡ್ ಸತಿ ಹಾಕ್ದೆ ಅಂದ್ರು. ಪುಟ್ಟಿ, ಅನ್ಫಾರ್ಚುನೇಟ್ಲಿ ನಮ್ದು ಗಸಗಸೆ ಮರ ಕಟ್ ಮಾಡ್ತಾ ಇದ್ದಾರೆ. ನಮ್ಮ ಪುಟ್ಟಿ ಫೇವ್ರೆಟ್ ಗಸಗಸೆ ಮರ. ಚಿಂಚು, ಇನ್ನ ಗಸಗಸೆ ಇಲ್ಲ, ಯಾಕಂದ್ರೆ ಇಲ್ಲಿ ನೋಡ್ಬೋದು ಮನೆ ಮೇಲೆ ಬಿದೋಗಿದೆ ಅದು, ರೂಟ್ ಬೆಂಡಾಗೋಗಿ. ಸೊ BBMP ಅವ್ರಿಗೆ ಲೆಟರ್ ಬರ್ಕೊಟ್ಟಿದ್ವಿ, because ಅದನ್ನ ಓಡಾಡೋಕ್ಕೆ ಆಗ್ತಾ ಇರಲಿಲ್ಲ. ಈ ಪಾರ್ಟ್ ಏನಿದೆ ಅದು ಅಭಿ ಮೊನ್ನೆ ಕಟ್ ಮಾಡಿದ್, because ಬಿದೋಗಿತ್ತು, ಇಲ್ಲಿ ನಾವು ಓಡಾಡೋಕ್ಕಾಗಲ್ಲ ಅಂತ. ಇವಾಗ ಗ್ರಿಲ್ ಮೇಲೆ ಬಿದೋಗಿದೆ. ಅದು ನೆಕ್ಸ್ಟು ಇನ್ನೂ ಹಂಗೆ ಬಿಟ್ಟರೆ ಬಿದೋಗುತ್ತಂತ ಲೆಟರ್ ಬರ್ಕೊಟ್ಟಿದ್ವಿ. ಇವತ್ತು ಬಂದಿದ್ದಾರೆ BBMP ಅವರು ಕಟ್ ಮಾಡೋಕ್ಕೆ. ಬೇಜಾರಾಗ್ತಾ ಇದೆ ಒಂಥರ. ಎಷ್ಟು ವರ್ಷದ ಆಂಟಿ?
12 ಇಯರ್ಸ್. ನಾವು ಮನೆಗೆ ಬಂದಾಗ ಇದು ಅದೇ ಅದೇ ಅದ್ರ ಪಾಡಿಗೆ ಅದೇ ಹುಟ್ಟಿದ್ದು.
ಚಿಂಟು, ಗಸಗಸೆ.
ಅದನ್ನು ಕೊಟ್ರೆ ಬಿದ್ಮೇಲೆ ಜಾಸ್ತಿ ಬೆಂಡಾಗ್ಬಿಡ್ತು ಅರ್ಪಿತಾ.
ಹಂಗಂದ್ರೆ?
ಕೊಟ್ರೆ ಮಾಡಿದ್ವಲ್ಲ, ಆಮೇಲೆ ಬೆಂಡಾಗಿದ್ದು.
ಕೊಟ್ರೆ ಅಂದ್ರೆ?
ಗೂಡು ಮಾಡಿದ್ವಿ, ಜ್ಞಾಪನ ಇದೆಯಾ?
ಯಾಕವ್ವ ಎದ್ರುಕೋತಾ ಇದ್ಯಾ?
ಗೂಡು ಗೂಡು.
ಓ, ಇದು ಪಕ್ಷಿ.
ಆ ಪಕ್ಷಿ ಗೂಡಾದ್ಮೇಲೆ.
ತುಂಬಾ ಡೀಪ್ ಆಗಿ ಮಾಡಿತ್ತದು.
ಇಷ್ಟು ಉದ್ದ ಹೋಗಿತ್ತು.
ಭಯ ಆಗ್ತಾ ಇದೆ ರಾಣಿ. ಅಲ್ಲಿ ಹೋಗ್ತೀಯಾ? ಇಲ್ಲಿಂದ ನೋಡ್ತೀಯಾ? ಓಕೆ, ನೋಡು. ಅಲ್ಲಿ ಸೌಂಡ್ ಬರ್ತಾ ಇದೆಯಾ ಜಾಸ್ತಿ? ನಿಂಗೆ ಭಯ ಆಯ್ತಾ? ಹೆದರ್ಕೋಬಾರ್ದು.
ಬಡ ಬಡ ಅಂತ ಆಡ್ತಾ ಇತ್ತು. ಲೈಟ್ ಇರ್ಲಿಲ್ಲ, ಕತ್ಲೆ ಇತ್ತು.
ಅಣ್ಣ, ಅಣ್ಣ.
ಅಣ್ಣ ಆಯ್ ಅಂತ, ಆಯ್ ಮಾಡು, ಆಯ್ ಅಂತ ಮಾಡು.
ಈಗ ತಾರಿಣಿ ಮನೆಗೆ ಹೋಗ್ಬೇಕಾ?
ಹೋಗ್ತೀಯಾ ತಾರಿಣಿ ಮನೆಗೆ?
ಅದಕ್ಕೆ ಅವಳು ಅದಕ್ಕೆ ನಿಂತವಳೆ.
ಇಲ್ಲ ಅಂತ ತಾರಿಣಿ ಅಕ್ಕ ಪಾಚಿ ಅಂತೆ.
ಹೌದಾ?
ನಂಗೆ ಗೊತ್ತು.
ತಾರಿಣಿ ಅಕ್ಕ ಪಾಚಿ ತಾಚಿ.
ಇವಾಗ ಇಷ್ಟೇ ಕಟ್ ಮಾಡಿದ್ದು ಅದು.
ಮತ್ತೆ.
ಮತ್ತೆ ಇನ್ನೊಂದು ಕಂಪ್ಲೇಂಟ್ ಜಯನಗರ್ ಬ್ರಾಂಚಿಗೆ ಕೊಡ್ಬೇಕಂತೆ.
ಒಳ್ಳೇದ್ ಮಾಡಿ, ಒಳ್ಳೇದ್ ಮಾಡೋದು.
ಸೊ ಆಮೇಲೆ ಅದನ್ನು ಕಟ್ ಮಾಡ್ತಾರಂತೆ.
ಇಲ್ಲ, ಮರ ಕಟ್ ಮಾಡಕ್ಕೆ.
ಆರದು ಕುಳ್ಳಣ್ಣ ಅಪ್ಪ ಮೇಲೆ ಪಚಂಡಿರೋದು. ನಂದು ಡಾಡ, ನಂದು ಅಭಿ. ಹಲೋ ಅಭಿ, ನಂದು ನಂದು ಅಭಿ, ನಂದು ಡಾಡ, ನಂದು ಡ್ಯಾಡು, ಡ್ಯಾಡ ನಂದು. ಇದು ನಮ್ಮ ಪುಟ್ಟಿದು ಹೊಸ ಸ್ಟೈಲ್ ಮಲ್ಕೊಳ್ಳೋದು. ಉಲ್ಟಾ ದಬ್ಬ ಹಾಕ್ಕೊಂಡು ಕೈ ನೋಡಿಯಲ್ಲಿ ಎರಡು ಕೆಳಗಡೆ ಹಾಕ್ಕೊಂಡು ಮಲಗೋದು. ಇದನ್ನು ಸರಿಗೆ ತಿರುಗಿಸೋಕೆ ಹೋದರೆ ಎದ್ದು ಬಿಡುತ್ತೆ. ಇವಾಗ ಎಬ್ರಿಸ್ಲೇಬೇಕು, ಟೈಮ್ ಆಗೋಗಿದೆ. ಇಲ್ಲ ಅಂದರೆ ಮೇಡಮ್ ಆಮೇಲೆ ಮಲಗಲ್ಲ. Second nap. Chintamma, good afternoon Rani. ಆನಿ ಅಮ್ಮನೇ, ಓ ಅಮ್ಮನೇ, ಅಮ್ಮನೇ, ಗುಡ್ ಆಫ್ಟರ್ನೂನ್. ಆತ ಅಮ್ಮ ತಾಚಿ ಆಗಿಲ್ಲ? ಅಯ್ಯೋ, ಇನ್ನೂ ತಾಚಿ ಆಗಿಲ್ಲ ಅಮ್ಮದು, ತಾಚಿ ಆಗಿಲ್ಲ ರಾಣಿ. ಮಮ್ಮಮ್ ತಿನ್ಬೇಕಲ್ಲ ಬಂಗಾರ. ಓ ಬಾ. ಕ್ಯೂಟಿ ಪಾಯ್, ಕೂಟಿ ಪಾಯ್ ಇದು ನಮ್ಮ ಮನೆದು, ನಮ್ಮನೆ ಅಮ್ಮ ಪೈ ಇದು. ಮುದ್ದು ಬಂಗಲಿ. ಅಮ್ಮ ಎಷ್ಟೊಂದು ಕ್ಲೀನ್ ಮಾಡ್ಕೊಂಡ್ಬಿಡ್ತು, ನೀನು ತಾಚಿ ಮಾಡ್ಕೊಂಡಿದ್ದ ಗೊತ್ತಾ? ಗೊತ್ತಾ? ಇದೇನಿದು ಕುಂಡಿ ಎತ್ಕೊಂಡು ಮಲ್ಗದು? ಅಲ್ಲಿ ಕೂಕು ಕರಿತಾ ಇದೆ. ಓ ನಿನ್ನೆ ಬಾನಿ ಅಮ್ಮ, ಬಾನಿ ಅಮ್ಮ, ಅದ ಖುಷಿ ಮಾಡ್ತಾ ಇದೆ ಅಲ್ಲ, ಖುಷಿ ಮಾಡ್ತಾ ಇದೆ ಅಲ್ಲ ಚಿನ್ನ. ಬನ್ನಿ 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 ಅಮ್ಮ ಅಂತ ಬನ್ನಿ. ಗುಂಡ ನಂದು ಅಮ್ಮನೇ ಇದು. ಸೊ ಇದು ನಾನು ಇವಾಗ ಜಾಸ್ತಿ ಹೀಟ್ ಸ್ಟೈಲ್ಸ್ ಯೂಸ್ ಮಾಡ್ತಾ ಇಲ್ಲ ಅಲ್ಲ, ಎಲ್ಲ ಫುಲ್ ಕ್ಲೀನ್ ಮಾಡ್ತಾ ಇದ್ದೆ. ಡೈಸನ್ನೇ ಇವಾಗ ಎರಡಿದೆ, ಆಮೇಲೆ ಒಂದು ಫಿಲಿಪ್ಸ್ ಸ್ಟ್ರೇಟ್ನರ್ ಇದೆ. So I thought it is a waste ಅಂದ್ಬಿಟ್ಟು ಇದು hardly I've used it few times, ಜಾಸ್ತಿ ಯೂಸ್ ಮಾಡಿಲ್ಲ because ಡೈಸನ್ನೇ ನಾನು ಜಾಸ್ತಿ ಯೂಸ್ ಮಾಡೋದ್ರಿಂದ. ಸೊ ಹಾಗಾಗಿ ಇದನ್ನು ಮೊನ್ನೆ ನನ್ನ ಕಸಿನ್ ಕೇಳ್ತಾಯಿದ್ರು, ಅವ್ರಿಗೆ ಕೊಟ್ಟು ಕಳ್ಸೋಣ ಅಂತ ಎಲ್ಲ ನೀಟಾಗಿ ಇದು ಮಾಡಿದ್ದೀನಿ. ಡಬ್ಬಿ ಎಸ್ಬಿಟ್ಟಿದ್ದೀನಿ, ಎಲ್ಲೋ ಡಬ್ಬ ಸಿಕ್ಕಲಿಲ್ಲ. ಸೊ ಇವಾಗ ಇದನ್ನು ಕೊಟ್ಟು ಕಳಿಸ್ಬೇಕು. ಪುಟ್ಟಣ್ಣ ಬಾರ. ಅಂಬನಮ್ಮ, ಅದು ಅಂಬ ಅಲ್ಲ ಕಂದ, ಏನೋ ಬಿದ್ದಿದ್ದು. ಅಂಬ ಅಲ್ಲ ಅದು, ಏನೋ ಗ್ಲಾಸ್ ಏನೋ ಬಿತ್ತು.
ಹ್ಞೂ ಗ್ಲಾಸ್. ಹ್ಞೂ, ಗ್ಲಾಸ್. ಹೋಗೋಣ ಕೆಗಡೆ. ನಳಿ ಬುಬ್ಬು ಹೋಯ್ತು, ವಾ ನಳಿ ಬುರ್ರೋಯ್ತು. ನೀನು ಪಾಚೊಂಬಿಟ್ಟಿದ್ದೆ, ಅದಕ್ಕೆ ನಳಿ ಒಂದೇ ಹೋಯ್ತು ಫ್ರೆಂಡ್ಸ್ ಜೊತೆ. ನೀನು ಹೋಗ್ತೀಯಾ? ಏನವ್ವ? ಡ್ಯಾಡ ಡ್ಯಾಡ ಡ್ಯಾಡವಂತು. ನಮ್ಮ ಚಿಂಟು ಇವತ್ತು ನೈಟಿ ಹಾಕ್ಕೊಂಡಿದ್ದೆ ನೋಡಿ. ಏನು ಹಾಕೊಂಡಿದ್ಯಾ? ನೈಟಿ ನೈಟಿ. ಇದು ಖಾದಿದು ಫ್ರಾಕ್ಗಳು ನಮ್ಮ ಆಂಟಿಗೆ, ನಳಿ ಆಂಟಿಗೆ ಇಷ್ಟ ಹಾಕ್ಕೊಂಡ್ರೆ, ಪಾಪುಗೆ ಹಾಕಿದ್ರೆ. ನೆನ್ನೆ ಹಾಕಿದ I think video ಮಾಡಿಲ್ಲ ಅನ್ಸುತ್ತೆ, ಅದು ಸಕ್ಕದಾಗಿತ್ತು. ಇನ್ನು ನೆಕ್ಸ್ಟ್ ಟೈಮ್ ಹಾಕ್ದಾಗ ಮಾಡ್ತೀನಿ ರೀ. ಎರಡು ಟೈಟ್ ಆಗೋಯ್ತು, ಅದು ನೆನ್ನೆ ಕ್ಲೀನ್ ಮಾಡುವಾಗ ಕೊಟ್ಟು ಕಳಿಸ್ಬಿಟ್ಟೆ. ಇದೊಂದಿದೆ ಪುಟ್ಟ ಫ್ರಾಕ್, ಅಂದರೆ ಪ್ಯೂರ್ ಕಾಟನ್ ಇದು, ಖಾದಿ ಮಟೀರಿಯಲ್. ಟೈಟ್ ಆಯ್ತಾ ರಾಣಿ? ಏನಾಯ್ತು? ಟೈಟ್ ಆಯ್ತಮ್ಮ? ಓ ಓ, ಎಲ್ಲಿ ನೋಡೋಣ. ಇಲ್ಲ, ಲೂಸ್ ಇದೆಯಲ್ಲ ಇಲ್ಲೆಲ್ಲ. ಬೇರೆ ಬೇಕಾ? ಬೇರೆ ಡ್ರೆಸ್ ಬೇಕಾ? ಬೇರೆ ಡ್ರೆಸ್ ಬೇಕಾ? ಏನು ಹಾಕ್ಲಿ? ಅಂಬ ಡ್ರೆಸ್ ಹಾಕ್ಲಾ? ಡೋರಾ ಡೋರಾ ಡ್ರೆಸ್ ಹಾಕ್ಲಾ? ಡೋರಾ ಡ್ರೆಸ್ ಹಾಕ್ಲಾ? ಸರಿ, ಹಾಕ್ತೀನಿ ಅದು. ಬಾ ಹೋಗೋಣ ಬಾ. ಮಮ್ಮ ಮಾಡ್ಬೇಕವ, ಮಮ್ಮಿ ಗೊತ್ತೇ ಹಸು. ಪಾಪ ಮಮ್ಮ ಹೊಟ್ಟೆ ಹಸು, ಮಮ್ಮ ಹೊಟ್ಟೆ ಹಸು. ಯಾಕೆ ಅವಳು ಕುಯ್ತಾ ಇದೆಯಾ? ಟೈಟ್ ಆಯ್ತಾ? ಅಯ್ಯೋ, ಆಯ್ತು ಕೈ. ಏನಾಯ್ತು? ಪಾಪ ನೋಡಕ್ಕೆ ಹೋಗೋಣ. ಯಾವ ಪಾಪ ನೋಡಕ್ಕೆ ಹೋಗೋಣ? ಕವನ ಚಿಕ್ಕಿ ಪಾಪ ನೋಡಕ್ಕೆ ಹೋಗೋಣ. ಹೋಗೋಣ ಕವನ ಚಿಕ್ಕಿ ಪಾಪ ನೋಡಕ್ಕೆ. ಪುಟ್ಮಲ್ಲಿಯಲ್ಲಿ ಹೆಂಗ್ ಪಾಚೊಂಡಿತ್ತವ ಪುಟ್ಮಲ್ಲಿ? ನೆನ್ನೆ ನೀನೇನಂದೆ ನೋಡ್ಬಿಟ್ಟು? ಹಿಂಗೆ ಕೆನ್ನೆ ಮೇಲೆ ಹಿಂಗೆ ಕೈ ಇಟ್ಕೊಂಡು ಪಚೊಂಡಿತ್ತಲ್ಲ, ಹೆಂಗೆ ತೋರ್ಸ? ಹಿಂಗೆ ಕೆನ್ನೆ ಮೇಲೆ ಕೈ. ನೀನೇನಂದೆ ಪುಟ್ಮಲ್ಲಿ ನೋಡಿ? ಕ್ಯೂಟಿ ಅಂದೆ ಅಲ್ಲ? ಹೆಂಗಂದೆ? ಹೆಂಗಂದೆ ಪುಟ್ಮಲ್ಲಿ ನೋಡಿ? ಕ್ಯೂಟಿ ಅಂದೆ ಅಲ್ಲ? ಹೇಳು, ಕ್ಯೂಟಿ ಏನ? ಅಮ್ಮ, ಅಮ್ಮ ರಾಣಿ, ಇಲ್ಲಿ ನೋಡು ಅಮ್ಮನ ಕೂಟಿ ಮರಿ. ಕ್ಯೂಟಿ ಪೈ ಇದೆ ನಮ್ಮನೆ, ಕ್ಯೂಟಿ ಪೈ. ಎದು ಹೋಗೋಣ. Nighty lady, nighty aunty, nighty aunty. ಬ್ಲಿಂಕಿಟ್ಟಲ್ಲಿ ಏನು ಆರ್ಡರ್ ಮಾಡಿದ್ದೆ ತೋರಿಸ್ತೀನಿ ರೀ.
ಒಂದು ಸೀಡ್ಸ್, ರೋಸ್ಟೆಡ್ ಸೀಡ್ಸ್. ನಾನು ಇಷ್ಟು ದಿನ 7 in 1 mix roasted seeds ತೊಗೋತಾ ಇದ್ದೆ. ಇದು 9 in 1. ಇದರಲ್ಲಿ soya nuts, cashews and almonds ಕೂಡ ಮಿಕ್ಸ್ ಆಗಿದೆ. ಸೊ ಡೈಲಿ ಇದನ್ನು ಒಂದು ಸ್ಪೂನ್ ತಿನ್ನೋದು. ಹಳೆದ್ರಲ್ಲಿ ಜಾಸ್ತಿ ಇತ್ತು. ಎನಿವೇಸ್, ಒಂದು ಇದರಲ್ಲಿ ಪ್ರೋಟೀನ್ ಇದೆ, ರೈಟ್ ಫ್ಯಾಟ್ಸ್ ಇದೆ ಆ್ಯಂಡ್ ಸೀಡ್ಸ್ ನಮ್ಮ ಹಾರ್ಮೋನ್ಸ್ಗೆಲ್ಲನೂ ತುಂಬ ಒಳ್ಳೆಯದು. ಯೂಶ್ವಲಿ ಸೀಡ್ ಸೈಕಲ್ ಎಲ್ಲ ಮಾಡ್ತಾರೆ, ಬಟ್ ಪೀರಿಯಡ್ಸ್ ಡೇಟ್ ಎಲ್ಲ ನೋಡಿಕೊಂಡು ಸೀಡ್ ಸೈಕ್ಲಿಂಗ್ ಮಾಡಬೇಕು. ಹಾಗಾಗಿ I thought ಇದನ್ನೇ ಡೈಲಿ ತಿಂದ್ಬಿಟ್ರೆ ಒಳ್ಳೆಯದು. And this is basically for my hair. And ಯಾಕೆ ಫೇಸ್ ತೋರಿಸ್ತಾ ಇಲ್ಲ ಅಂದರೆ ಇವಾಗ ಎದ್ದಿದ್ದೀನಿ, ಸೊ ಹಂಗಾಗಿ ಹಿಂಗೆ ಕ್ರಾಪ್ ಮಾಡಿಬಿಟ್ಟಿದ್ದೀನಿ. ಆ್ಯಂಡ್ ನೆಕ್ಸ್ಟು ಇದು ಏನಿದು ಸ್ಪ್ರೇ ಬಾಟಲ್ ತರಿಸಿದ್ದೀನಿ. This is how it looks, ಪುಚುಕ್ ಪುಚುಕ್ ಅಂತ. ಸೊ ಯಾಕೆ ಅಂತ ಅಂದರೆ ಇನ್ನೊಂದು ಆರ್ಡರ್ ಬರಬೇಕು, ಅದು ಸಪ್ರೇಟ್ ಬರುತ್ತೆ ಇನ್ನೊಂದು 10 ಮಿನಿಟ್ಸಲ್ಲಿ. ರೋಸ್ಮೆರಿ ಲೀವ್ಸು. ಇಷ್ಟು ದಿನ ನಾನು ರೋಸ್ಮೆರಿ ವಾಟರ್ನ ಮುಂಚೆ ಎಲ್ಲ ನಿಮಗೆ ಗೊತ್ತು, ನಾನೇ ಪ್ರಿಪೇರ್ ಮಾಡ್ತಾಯಿದ್ದೆ. ಬಟ್ ಇವಾಗ ಹೊರಗಡೆಯಿಂದ ತರಿಸ್ತಾ ಇದ್ದೆ. So I thought I only prepare ಅಂತ.
ರೋಸ್ಮೆರಿ ಲೀವ್ಸ್ ಬಂತು, ಡ್ರೈ ಲೀವ್ಸು. ಮುಂಚೆ ನಾನು ಬೇರೆ ತರಿಸ್ತಾ ಇದ್ದೆ. ಇದು ರಿವ್ಯೂ ಚೆನ್ನಾಗಿತ್ತು ತುಂಬ, ಆಲ್ಮೋಸ್ಟ್ 1000+ ಇತ್ತು ಅಂದ್ಬಿಟ್ಟು ಇದನ್ನು ತರಿಸ್ದೆ. ಇದು 100 ಗ್ರಾಮ್ಸ್ ಆಲ್ಮೋಸ್ಟ್ ಒಂದು 3 ಮಂತ್ಸ್ ಆದರೂ ಬರುತ್ತೆ ಈಸಿಯಾಗೆ. ಸೊ ಇವಾಗ ಮಾಡುವ.
ಸೊ ನಾನು ಮುಂಚೆ ಎಲ್ಲ ರೋಸ್ಮೆರಿ ವಾಟರ್ನ ನಾನೇ ಪ್ರಿಪೇರ್ ಮಾಡ್ತಾಯಿದ್ದೆ. ಬಟ್ ಈಗ ಲಾಸ್ಟ್ ಒಂದು ಫ್ಯೂ ಮಂತ್ಸಿಂದ ರೆಡಿನೇ ಸಿಗುತ್ತೆ ಅಲ್ಲ ಎಲ್ಲ ಕಡೆ. ಸೊ ಎರಡು ಬ್ರ್ಯಾಂಡ್ದು ತರಿಸಿದ್ದೆ. ಒಂದು ಗ್ರ್ಯಾಂಡ್ಮಾಸ್ ಏನೋ ರೋಸ್ಮೆರಿ ವಾಟರ್ ಅಂತ, ಆಮೇಲೆ ಇನ್ನೊಂದು ಯಾವುದಾದ್ರು brand, it's a well known brand, ಇಲ್ಲಿ ಹಾಕಿರ್ತೀನಿ ಫೋಟೋ, ಓಕೆನಾ. ಅದೆರಡೂ ಆಲ್ಮೋಸ್ಟ್ ಖಾಲಿ ಆಯಿತು. ಇನ್ನೊಂದು ಪ್ರಾಬಬ್ಲಿ ಒಂದು ಸ್ಪ್ರೇ ಆ ಥರ ಏನೋ ಇದೆ. ಆರ್ಡರ್ ಮಾಡೋಣ ಅಂದ್ಕೊಂಡೆ, ಅದೇನು 300-400 ರುಪೀಸ್ ಅಷ್ಟೇ. ಆವಾಗ ನಂಗೆ ಫ್ಲ್ಯಾಶ್ ಆಗಿದ್ದೇನು ಅಂತಂದರೆ, ನಾನು ಈಗ ಆ ರೋಸ್ಮೆರಿ ವಾಟರ್ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನನಗೆ ತುಂಬ ಅಂದರೆ ಕೂದಲು ಬೇಗ ಆಯ್ಲಿ ಆಯ್ಲಿ ಆಗೋದು, ಸ್ನಾನ ಮಾಡಿ ನೆಕ್ಸ್ಟ್ ಡೇನೇ ಒಂಥರ ಅಂಟಂಟು ಅನ್ಸೋದು, ಇದೆಲ್ಲ ಅನಿಸ್ತಾ ಇತ್ತು. ಇನ್ನೇನು ತುಂಬ ಡ್ರಾಸ್ಟಿಕ್ ರಿಸಲ್ಟ್ಸ್ ಮುಂಚೆ ಥರ ನೋಟಿಸ್ ಮಾಡ್ತಾ ಇರಲಿಲ್ಲ. ಸೊ ಆವಾಗ ನನಗೆ ಫ್ಲ್ಯಾಶ್ ಆಗಿದ್ದು, ಆಬ್ವಿಯಸ್ಲಿ ಇವಾಗ ನಾವು ಪ್ರಿಪೇರ್ ಮಾಡೋ ರೋಸ್ಮೆರಿ ವಾಟರ್ ಆದರೆ ನಾವು almost like 7 days to 15 days, hardly 1 or 2 weeks ಅಷ್ಟೇ, ಅದು ಫ್ರಿಜ್ಜಲ್ಲಿ ಇಟ್ಕೊತೀವಿ. ಬಟ್ ಇದು you can use up to 6 months ಅಂತ ಕೊಟ್ಟಿರ್ತಾರೆ ಬಾಟಲ್ ಮೇಲೆ.
ಸೊ 6 ಮಂತ್ಸ್ ರೋಸ್ಮೆರಿ ವಾಟರ್ ಇಟ್ಟರೆ, ಈ ರೋಸ್ಮೆರಿ ವಾಟರ್ ನಾವು ಮಾಡಿರೋದಿಟ್ಟರೆ 6 ಮಂತ್ಸ್ ಖಂಡಿತ ಇರಲ್ಲ. ಯಾಕಂದರೆ ಅದು ಫಂಗಸ್ ಡೆವಲಪ್ ಆಗಿಬಿಡುತ್ತೆ, ಕಲರ್ ಚೇಂಜ್ ಆಗಿಬಿಡುತ್ತೆ. ಅವ್ರದ್ದು ನೀವು ಎಷ್ಟು ತಿಂಗಳಿಟ್ರು, because ಆ ಒಂದು ಬಾಟಲ್ ಅವರು ಕೊಟ್ಟಿರೋದು ಆಲ್ಮೋಸ್ಟ್ ಒಂದು ತಿಂಗಳು ಮೇಲಾಗುತ್ತೆ. ಸೊ ಅದಕ್ಕೆ ಮುಂಚೆನೇ ಅವ್ರು ಬೇರೆ ರೆಡಿ ಮಾಡಿಟ್ಟಿರ್ತಾರೆ. ಹಾಗಂದರೆ ಎಷ್ಟು ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ, ಅಗೇನ್ ಕೆಮಿಕಲ್ಸ್ ಆಗುವಂಗಲ್ಲ. ಸೊ ಅದಕ್ಕೆ ತಲೆ ಉಪಯೋಗಿಸಿ ಇಲ್ಲ, I need to get back to my roots. ಕೆಲವೊಂದು ಸತಿ ಕೂದಲು ಉದುರ್ತಿದೆ, ತಿನ್ನಾಗ್ತಿದೆ, ಆ ಫ್ರಸ್ಟ್ರೇಷನಲ್ಲಿ ಏನೇನೋ ಡಿಸಿಷನ್ಸ್ ತೊಗೊಂಡ್ಬಿಡ್ತೀವಿ. ಸೊ ಯೋಚನೆ ಮಾಡುವುದು ಇಂಪಾರ್ಟೆಂಟ್. ಎನಿವೇಸ್, ಸೊ ಇವಾಗ ರೋಸ್ಮೆರಿ ಲೀವ್ಸ್ ತರಿಸಿದ್ದೀನಿ. ಇದನ್ನು ಮಾಡೋದು ಹೆಂಗೆ ಅಂತಂದರೆ, there are multiple ways, ಆಯಿತಾ? ನೀವು ಯೂಟ್ಯೂಬ್ ವೀಡಿಯೋಸ್ ನೋಡ್ಬೋದು. ನಂದು ಒಂದು ಮುಂಚೆನೇ ವೀಡಿಯೋ ಹಾಕಿದ್ದೆ ನಾನು, I think during my early pregnancy. ಆ ವಿಡಿಯೋನು ನಾನು ಇನ್ಸರ್ಟ್ ಮಾಡ್ತೀನಿ, ಮುಂಚೆ ಹೆಂಗೆ ಮಾಡ್ತಾ ಇದ್ದೆ ಅಂತ. ಇವಾಗ I am keeping it very simple. So ಏನೇನು ಮಾಡ್ತೀನಿ ಅಂತ ಹೇಳ್ತೀನಿ. ಫಸ್ಟ್ ಒಂದು ಪಾತ್ರೆ ತೊಗೊಂಡು 2 ಗ್ಲಾಸ್ ಅಷ್ಟು ನೀರು ಹಾಕಬೇಕು. ಇರಿ, ನೀರು ಹಾಕೋದು ಮುಂಚೆ ಏನೇನೆಲ್ಲ ಬೇಕೋ ಅದು ಹಾಕೊಂಬಿಡೋಣ. ಫಸ್ಟು ರೋಸ್ಮೆರಿ ಡ್ರೈ ಲೀವ್ಸ್, ನೀವು ಬೇಕಾದ್ರೆ ಫ್ರೆಶ್ ಲೀವ್ಸು ತೊಗೋಬೋದು. ನಾನು I prefer using dry leaves. ಅಷ್ಟು ನಾನು ಬರೀ ಇವಾಗ ಒಂದು ವಾರಕ್ಕಾಗೋಷ್ಟು ಮಾತ್ರ ಮಾಡ್ತೀನಿ ಒಂದು ಸತಿಗೆ. ಡೈಲಿ ಒನ್ಸ್ ಯೂಸ್ ಮಾಡೋದು, because fresh fresh ಆಗೇ ಮಾಡ್ಕೊಳ್ಳೋಣ ಅಂತ. ಸೊ 1 ಸ್ಪೂನಷ್ಟು ರೋಸ್ಮೆರಿ ಲೀವ್ಸ್ ಹಾಕ್ತಾಯಿದ್ದೀನಿ. ಆಮೇಲೆ ಇನ್ನೊಂದು ಚೂರು ಹಾಕ್ತೀನಿ. ಓಕೆ, ಆ್ಯಂಡ್ ನೆಕ್ಸ್ಟು ಇದು ಫೆನುಗ್ರೀಕ್ ಸೀಡ್ಸ್, ಮೆಂತ್ಯ ಕಾಳು. ಇದನ್ನು ಒಂದು ಅರ್ಧ ಇಂದ ಮುಕ್ಕಾಲು ಸ್ಪೂನ್ ತೊಗೊಂಡಿದ್ದೀನಿ. ಡ್ಯಾಡಾ, ಅದಾದಮೇಲೆ ಬಾ ಚಿಂಚು.
ಹಾಂ,
ಸಿನಮನ್ ಸ್ಟಿಕ್, ಇದಕ್ಕೇನಂತಾರೆ? ಚಕ್ಕೆನಾ?
ಹ್ಞೂ,
ಕನ್ನಡದಲ್ಲಿ ಏನಂತಾರೆ? ಚಕ್ಕೆ.
ಚಕ್ಕೆ.
ಸಿನಮನ್ ಸ್ಟಿಕ್ ಇದು ಎರಡು ತೊಗೊಂಡಿದ್ದೀನಿ. ಒಂದು ಸಾಕು, ದೊಡ್ಡದಿದ್ರೆ ಒಂದು ಸಾಕು. ಇದು ಮುರಿದೋಗಿದೆ ಅಂತ ಎರಡು ಚಿಕ್ಕ ಚಿಕ್ಕ ತೊಗೊಂಡೆ. ಆಮೇಲೆ ಕ್ಲೋವ್ಸ್, ಕ್ಲೋವ್ಸ್ಗೆ ಏನಂತಾರೆ? ಏಲಕ್ಕಿ, ಏಲಕ್ಕಿ ಅಲ್ಲ, ಅದು ಬೇರೆ. ಕ್ಲೋವ್ಸ್ ಕನ್ನಡದಲ್ಲಿ ಬಾಯಿಗೆ ಬರ್ತಾಯಿಲ್ಲ ಇದು. ಸೊ ಇದೊಂದು 5 ಕಾಳು, ಕಾಳಲ್ಲ 5, 1 2 3 4 5 6, 6 ಹಾಕ್ತೀನಿ. ಇದ್ರ ಜೊತೆ ಇದು ಹಾಕ್ತೀನಿ. ಏನು ಇಷ್ಟೇ ಬೇಕಾದ್ರೆ ಹಾಕ್ಕೋಬೋದು. ನಾನು ಇದ್ರ ಜೊತೆ ಇದು ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಒಂದು ಇಷ್ಟು ಕರ್ಬೇವಿನ ಸೊಪ್ಪು, ಇಷ್ಟು ಒಂದೇ ಒಂದು ಕಡ್ಡಿ ತೊಗೊಂಡಿದ್ದೀನಿ ಸಾಕು ಒಂದು ಸತಿಗೆ. ಪುದೀನ ಸೊಪ್ಪು ಎಲೆ ಹಾಕ್ಕೊತೀನಿ.
ಮಿಂಟ್ ಲೀವ್ಸ್ ಆ್ಯಂಡ್ ಒಂದೇ ವಾರಕ್ಕೆ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಒಂದೊಂದೇ ಕಡ್ಡಿ, ತುಂಬಾನೂ ಬೇಡ. ಅದಾದಮೇಲೆ ಶುಂಠಿ. ಸೊ ಶುಂಠಿ ಚೂರು ಕಟ್ ಮಾಡ್ಕೋಬೇಕು, ಇಷ್ಟು ಬೇಡ, ತೋರಿಸ್ತೀನಿ ರೀ ಇದೆಲ್ಲ. ನೀವು ಬೇಕಾದರೆ ಒಂದೊಂದು ಸತಿ, ನಾನು ರೀಸೆಂಟಾಗಿ ಯಾವುದೋ ವೀಡಿಯೋ ನೋಡಿದೆ, ಅವ್ರೇನು ಮಾಡ್ತಾರೆ, ರೋಸ್ಮೆರಿ ವಾಟರ್ಗೆ ಒಂದೊಂದು ವಾರ ಒಂದೊಂದು ಆ್ಯಡ್ ಮಾಡ್ತಾರೆ. ಅಂದರೆ ಒಂದು ವಾರ ಫೆನುಗ್ರೀಕ್ ಸೀಡ್ಸ್ ಆ್ಯಡ್ ಮಾಡ್ತಾರೆ, ಒಂದು ವಾರ ಸಿನಮನ್ ಸ್ಟಿಕ್ ಆ್ಯಡ್ ಮಾಡ್ತಾರೆ, ಹಂಗೆ ಮಾಡ್ತಾರೆ. ನೀವು ಹಾಗೂ ಬೇಕಾದ್ರೆ ಮಾಡ್ಕೋಬೋದು, ಅಥವಾ ಎಲ್ಲನೂ ಒಟ್ಟಿಗೆ. ಇದನ್ನು ಒಂಚೂರು ಚಿಕ್ಕ ಚಿಕ್ಕದಾಗಿ ನೋಡಿ, ಇಷ್ಟೇ ಇಷ್ಟೇ ತೊಗೊಂಡಿರೋದು, ಜಾಸ್ತಿನೂ ಬೇಡ. ಸೊ ಇದನ್ನು ಒಂಚೂರು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ, ಸೊ that ನೀಟಾಗಿ ನ್ಯೂಟ್ರಿಯನ್ಸ್ ಎಲ್ಲ ನೀರಿಗೆ ಬಿಡುತ್ತೆ ಅಂತ. ಸೊ ಅಷ್ಟೇ, ಕೆಲಸ ಮುಗೀತು. ಇದಕ್ಕಿವಾಗ 2 ಗ್ಲಾಸ್ ನೀರು ಹಾಕಬೇಕು. I will show
ನೋಡಿ ಹಿಂಗೆ ಕಾಣಿಸ್ತಾ ಇದೆ. ರೋಸ್ಮೆರಿ ಲೀವ್ಸ್, ಮೆಂತ್ಯ ಕಾಳು, ಆಮೇಲೆ ಸಿನಮನ್ ಸ್ಟಿಕ್, ಕ್ಲೋವ್ಸ್, ಕರ್ಬೇವಿನ ಸೊಪ್ಪು, ಪುದೀನ, ಆಮೇಲೆ ಶುಂಠಿ, ಇಷ್ಟು. ಇದಕ್ಕೆ ಇವಾಗ 2 ಗ್ಲಾಸ್ ನೀರು ಹಾಕೋಣ. ಕುಡಿಯೋ ನೀರು ಹಾಕಿ, ನಾನು ಕುಡಿಯೋ ನೀರೇ ಹಾಕ್ತಿರೋದು. 2 ಗ್ಲಾಸ್ ಹಾಕಿದ್ರೆ ಅದು ಚೆನ್ನಾಗಿ ಇವಾಗ ಕುದ್ದು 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 ಅರ್ಧ ಆಗುತ್ತೆ. ಸೊ 1 ಗ್ಲಾಸ್ ಬರುತ್ತೆ. 1 ಗ್ಲಾಸ್ ನಮಗೆ ಒಂದು ವಾರಕ್ಕೆ ಬೇಜಾನಾಯಿತು, ಒಂದು ವಾರಕ್ಕಿಂತ ಜಾಸ್ತಿನೇ ಬರುತ್ತೆ, ಆಲ್ಮೋಸ್ಟ್ 10-12 ಡೇಸ್ ಬರುತ್ತೆ. ಸೊ ಇವಾಗ ಇದನ್ನು ಕುದಿಯೋಕ್ಕಿಡೋಣ. ಈಗ ಸ್ಟವ್ ಮೇಲೆ ಇಟ್ಟಿದ್ದೀನಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಹೈಯೂ ಇಲ್ಲ ಲೋನೂ ಇಲ್ಲ. ಸೊ ಚೆನ್ನಾಗಿ ಇದು ಕುದಿಯೋಕ್ಕೆ ಒಂದು 20 ಮಿನಿಟ್ಸ್ ಆದರೂ ಬೇಕು. ಕುದ್ದು ಅರ್ಧ ಸಿಂಕ್ ಆಗಬೇಕು ನೀರು. ಸೊ ಅದಾದಮೇಲೆ ಅದನ್ನು ತಣ್ಣಗೆ ಮಾಡಿ ಬಾಟಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು. ನಾನು ಯೂಶ್ವಲಿ ರೋಸ್ಮೆರಿ ವಾಟರ್ನ ಬೆಳಗ್ಗೆ ಹೊತ್ತು ಯೂಸ್ ಮಾಡ್ತೀನಿ, because ರಾತ್ರಿ ನಾನು ಹೇರ್ ಗ್ರೋತ್ ಸಿರಮ್ ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಇದನ್ನು ನಾಳೆ ಬೆಳಗ್ಗೆ ಯೂಸ್ ಮಾಡೋದು. ಇವತ್ತಿಗೆ ನಾನು ಹೇಳ್ದಲ್ಲ ಅದೇ ಖಾಲಿ ಆಗುತ್ತೆ. ಸೊ ಅದನ್ನು ಯೂಸ್ ಮಾಡಿ ಇದನ್ನು ನಾಳೆಯಿಂದ ಶುರು ಮಾಡುವ. ಸಿಮ್ ಮಾಡಿದ್ದೀನಿ, ಚೆನ್ನಾಗಿ ಕುದೀತಾ ಇದೆ, ಸ್ಟ್ರಾಂಗ್ ಸ್ಮೆಲ್ಲು. ಇನ್ನೂ ಒಂದು ಸ್ವಲ್ಪ ಕುದೀಲಿ, because ಇನ್ನೂ ನೀರು ಇಳಿಬೇಕು. ಸೊ ಅದಾದಮೇಲೆ <clears throat> ಮುಚ್ಚಿಡೋಣ. ಯಪ್ಪ, ಸ್ಟ್ರಾಂಗ್ ಸ್ಮೆಲ್ಲು ಎಲ್ಲ ಹಾಕ್ಬಿಟ್ಟಿದೀವಲ್ಲ. ಆಗಿದೆ. ತಟ್ಟೆ ಮುಚ್ಚಿಬಿಟ್ಟು ಇದ್ರ ಮೇಲೆ ಬಿಟ್ಬಿಡ್ತೀನಿ, ಚೆನ್ನಾಗಿ ಅದು ತಣ್ಣಗಾಗಲಿ.
ಮೇಡಮ್ಗೆ ನಿದ್ದೆ ಆಗಿಲ್ಲ, ಇರಿಟೇಟ್ ಆಗಿದೆ, ಅದಕ್ಕೆ ಇನ್ನೇನು ಮಾಡಲಿ ಅಂತ ಪಾರ್ಕಿಗೆ ಕರ್ಕೊಂಬಂದೆ. ಪುಣ್ಯಕ್ಕೆ ನಮ್ಮ ಮನೆ ಪಕ್ಕನೇ ಪಾರ್ಕ್ ಇರೋದ್ರಿಂದ ಓಡೋಡಿ ಬರ್ಬೋದು. ಇಲ್ಲೊಂದು ಸ್ವಲ್ಪ ಹೊತ್ತು ಕಡ್ಡಿ ಗಿಡ್ಡಿ ಕೊಟ್ಟರೆ ನೋಡಿ ಹಿಂಗೆ ಹುಳಗಳ ಜೊತೆ ಎಲ್ಲ ಆಟ ಆಡ್ಕೊಂಡು ಕೂತಿರ್ತಾಳೆ ನೋಡಿ ಅಲ್ಲಿ. ಮಾಡಪ್ಪ.
Look what I found, butterfly. ಇದು ಫೆದರ್, ನೀಟಾಗಿ ಎರಡು ಫೆದರ್ ಇದೆ ಬಟರ್ಫ್ಲೈ ಇದೆ. It's so beautiful. ಇಲ್ಲೊಂದು ಇಲ್ಲೊಂದು ಸತ್ತೋಗಿದೆ ಅನ್ಸುತ್ತೆ ಬಟರ್ಫ್ಲೈ ಅನ್ಸುತ್ತೆ ಅಲ್ಲ, ಆಬ್ವಿಯಸ್ಲಿ. ಶೋ ಪ್ರಿಟಿ. ಚಿಂಚು, ಇದೇನು ಹೇಳಿದು? ಬಟರ್ಫ್ಲೈದು ವಿಂಗ್ಸ್. ನಿಂಗೆ ಕೊಡ್ಲಾ ವಿಂಗ್ಸ್? ತಗೊಂಡು ಹೋಗೋಣ ಮನೆಗೆ, ಎತ್ಕೋ. ಮನೆ ಎತ್ಕೊಂಡು ಹೋಗೋಣ. ಬಾ. ಇನ್ನೊಂದು ಸಿಕ್ತು ನೋಡಿ ಇಲ್ಲಿ, ಇದು ಬೇರೆ ಕಲರ್ ನೋಡಿ. ಚೆನ್ನಾಗಿ ಕೂಲ್ ಆಗಾಗ್ಬಿಟ್ಟೆ ಇವಾಗ. ಆಲ್ಮೋಸ್ಟ್ 6 ಗಂಟೆ ಸಂಜೆ. ಸೊ ಹಾಗೆ ಬಿಟ್ಬಿಟ್ಟಿದ್ದೆ, ಫುಲ್ ತಣ್ಣಗಾಗಿದೆ. ಇವಾಗ ಪ್ಲಾಸ್ಟಿಕ್ ಬಾಟಲಿಗೆ ಟ್ರಾನ್ಸ್ಫರ್ ಮಾಡ್ತೀನಿ. ನೋಡಿ, ಎಲ್ಲ ಖುದ್ದು ಹಿಂಗಾಗಿದೆ. And this is the rose water. ಇದು ಒಂದು ವಾರ ಏನೋ ಒಂದು ತಿಂಗಳೇ ಬರುತ್ತೆ. ಬಟ್ ನೆಕ್ಸ್ಟ್ ಟೈಮಿಂದ ಪ್ರಾಬಬ್ಲಿ ಇನ್ನೂ ಕಡಿಮೆ ಮಾಡ್ಕೊತೀನಿ, ಬರೀ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಮಾಡ್ಕೊತೀನಿ. Because ಫ್ರೆಶಾಗಿ ಮಾಡಿದ್ರೆ ಬೆಸ್ಟು. ಆ್ಯಂಡ್ ಇಂಗ್ರೀಡಿಯೆಂಟ್ಸು ಇನ್ನೂ ಕಡಿಮೆ ಮಾಡ್ಕೊಳ್ಳಿ ನೀವು, ಇಲ್ಲ ವೇಸ್ಟ್ ಆಗುತ್ತೆ. ಹಾಳಾಗೋದ್ರೆ ಅದು ಫಂಗಸ್ ಬಂದರೆ ಒಂಥರ ಇದು ಲಿಕ್ವಿಡ್ ಏನಿದೆ ಅದು ಸ್ವಲ್ಪ ಸಾಲಿಡಿಶ್ ಆಗುತ್ತೆ, ಫಂಗಸ್ ಫಂಗಸ್ ಥರ ಅನಿಸುತ್ತೆ. ಸೊ ನೋಡಿ. <laughs>